ನಮ್ಮೆಲ್ಲರ ಮುಂದೆ ಇದ್ದಿದ್ದು ಸರ್ಕಾರಿ ನೌಕರರ ಸಂಘವನ್ನ ಬಲಿಷ್ಠಗೊಳಿಸ್ತಕ್ಕಂಥದ್ದು, ಸರ್ಕಾರಿ ನೌಕರರ ಬೇಕು ಬೇಡಿಕೆಗಳನ್ನ ಈಡೇರಿಸಿಕೊಳ್ತಕ್ಕಂಥ ಒಂದು ಕಾರ್ಯವನ್ನ ನಾವು ಮಾಡಬೇಕಾಗಿದೆ.
ಏನ ನಮಗೆ ಭಾಷಣ ಮಾಡೋರು ಬೇಕಾಗಿಲ್ಲ, ನಮಗೆ ಕೆಲಸ ಮಾಡಬೇಕಾಗಿದ್ದಾರೆ. ಅಂತ ಕೆಲಸ ಮಾಡೋರನ್ನ ನಮ್ಮ ಕೃಷ್ಣೇಗೌಡ ಸರ್ ಮತ್ತು ಶಿವದೂರಿ ಸರ್ ಅವ್ರನ್ನ ಯಾವುದೇ ಕಾರಣಕ್ಕೂ ನಾವು ಕೆಲಸ ಗೆಲ್ಲಿಸ್ತೀವಿ ಅಂತ ಈ ಮೂಲಕ ತಮ್ಮೆಲ್ಲರಲ್ಲಿ ಪ್ರಮಾಣ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಸಂಪೂರ್ಣ ಬೆಂಬಲ ಪ್ರಜಾಸತ್ತಾತ್ಮಕ ವೇದಿಕೆ ಇದೆ. ಅದಕ್ಕಾಗಿ ನಾವೆಲ್ಲರೂ ನಮ್ಮ ಏನ್ ಬೆಳಗಾವಿ ಜಿಲ್ಲೆ ಎಲ್ಲ ನೌಕರರು ಇದಕ್ಕೆ ಬದ್ಧರಾಗಿದ್ದೇವೆ.
ದಯಮಾಡಿ ಎಲ್ಲ ಎನ್ ಪಿ ಎಸ್ ಮತದಾರರು ಎಷ್ಟಿದ್ದೀರಿ, ನಿಮ್ಗೆಲ್ಲ ವೋಟರ್ ಲಿಸ್ಟ್ ಕೊಡ್ತೇವಿ. ದಯಮಾಡಿ ಕೈ ಮುಗಿದು ವಿನಂತಿ ಮಾಡ್ರಿ, ನಮ್ಮಿಬ್ಬರು ಅಭ್ಯರ್ಥಿಗಳು ಗೆಲ್ಲಿಸುವಂತ ಪ್ರಯತ್ನ ನೀವು ಮಾಡ್ರಿ. ಬೆಳಗಾವಿ ಜಿಲ್ಲಾದಾಗ ಅವ್ರು ಏನ್ ಮಾಡ್ಕೊಂಡಿದ್ರ ಅದ್ರ ಎರಡು ಪಟ್ಟು ಓಟ್ ಹಾಕ್ಸೋ ತಾಕತ್ ಮಾತ್ರ ನಮ್ಗೆ ದೇವ್ರು ಕೊಟ್ಟಿದಾನೋ ಅದ್ರ ಮಾಡೇ ತೋರಿಸ್ತೇವೆ. ಇವತ್ತು ನಾವ್ ಏನ್ ನೋಡ್ಬೇಕಾಗೈತಂದ್ರ, ಯಾರನ್ನು ಕುಂದಿರ್ಸಿ ಅವ್ರು ನಮ್ಮನ್ನ ಹೊರಗೆ ಹಾಕಿದ್ರಲ್ಲ, ಅವ್ರನ್ನ ಹೊರಗೆ ಹಾಕಿ ಚಲೋ ಮನುಷ್ಯರು ಕುಂದಿರ್ಸ್ಬೇಕು ಅನ್ನೋದು ಒಂದ ಆಸೆ.